ರಲ್ಲಿ ಇಲ್ಲದ ತಿಂಡಿ ಎಲ್ಲ ಮಾಡಲಿಕ್ಕೆ ಎಷ್ಟು ಕಷ್ಟ ಆಗ್ತದೆ. ಸ್ಟೆಪ್ ಒಂದು special ರೆಸಿಪಿ ಆಯ್ತು ಇಲ್ಲಿ ನಮಗೆ. ರಾಗಿ ಬಲೆ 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 ಬಲೆ. ಈಗ ನೀರು ಅಟ್ಟುದು ನೋಡಿ ಇವರು ಹೆದರಿ ಓಡ್ಲಿಕ್ಕೆ ಉಂಟಾ ಅಂತ. ಮತ್ತೆ ಇಲ್ಲಿ ನೋಡಿ ಒಳ್ಳೆ ಮೆಣಸು ಕೊಯ್ಯುವವರು ಬಂದಿದ್ದಾರೆ, ಹಾಕೊಳ್ಳಿ. ಎಂತ ಗೊತ್ತಿಲ್ಲ, ಇದರ ಬಗ್ಗೆ ನಿಮಗೆ ಹೇಳಲೇಬೇಕು. ಇದು ಬೆಳ್ಳಿದು ಗ್ಲಾಸ್ ಮದುವೆಯಲ್ಲಿ ಕೊಡ್ತಾರಲ್ಲ ಅದು, ಸುಮ್ಮನೆ ಗಾಡ್ರೇಜಲ್ಲಿ ಇಟ್ಟು ಹಾಳು ಮಾಡುದು ಯಾಕೆ? ನೋಡಿ ಚೆಂದಾಗಿದೆ ಅಲ್ಲ, ಟೇಸ್ಟ್ ಗೊತ್ತಿಲ್ಲ, ಕುದೀತಾ ಉಂಟು, ಇನ್ನು ನೋಡಬೇಕು ಹೇಗಾಗ್ತದೆ ಹೇಳಿ. ಹಾಕಿಕೊಂಡು ಚಂದ ಮಾಡಿ ಈಗ ಅದನ್ನು ಕುದಿಸ್ತಾ ಇದ್ದಾರೆ. ಅದನ್ನು ಸೋಸ್ಲಿಕ್ಕಿಲ್ಲ, ಎಂತ ಮಾಡಲಿಕ್ಕಿಲ್ಲ, ನೇರವಾಗಿ ಕಡಿಯುವುದು, ನೇರವಾಗಿ ಅದನ್ನು ಕುದಿಸುವುದು. ಕುದಿ ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ಸೊ ಫ್ರೆಂಡ್ಸ್ ನೋಡಿ ಹಾಲು ಕರ್ದಾಯ್ತು. ಫ್ರೆಂಡ್ಸ್ ನೀವೆಲ್ಲರೂ ಕೂಡ ಆರೋಗ್ಯವಾಗಿದ್ದೀರಿ, ಖುಷಿಯಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ನಾವು ಕೂಡ ಇಲ್ಲಿ ಕ್ಷೇಮವಾಗಿದ್ದೇವೆ. ಮತ್ತು ವಿಶೇಷ ಎಲ್ಲ ಏನು ಅಂತ ಹೇಳಬೇಕು ನೀವು ಕಾಮೆಂಟ್ ಬಾಕ್ಸಲ್ಲಿ. ವಿಡಿಯೋವನ್ನು ಎಲ್ಲಿ ಸಹ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಹೋಗುವ. ಸೀಟ್ ಹಾಳಂಪುಣ ಏರವು ಎಂತಾಯ್ತು ಗೊತ್ತುಂಟಾ? ನಾನಿವತ್ತು ಬ್ರೇಕ್ಫಾಸ್ಟಿಗೆ ರಾಗಿ ಅಂಬಲಿ ಮಾಡುದು ಅಂತ ಹೊರಟಿದ್ದೆ. ಅದರಲ್ಲಿ ಒಂದು ಸ್ಟೆಪ್ ನಂದು ಮಿಸ್ ಆಯಿತು. ಇಲ್ಲಿ ನಾನೆಂತ ಮಾಡಿದೆ, ನಿನ್ನೆ ರಾತ್ರಿ ದೋಸೆಗೆ ಹಿಟ್ಟು ಕಡಿಯುವಾಗೆ ಕಡ್ದಿಟ್ಟಿದ್ದೇನೆ. ಈಗ ಇದು ನಿನ್ನೆ ರಾತ್ರಿ ಅದನ್ನು ಕಡ್ದು ಹಾಗೆ ಮುಚ್ಚಿಟ್ಟಿದ್ದೇನೆ. ನನಗೆ ಕುದಿಸುವುದ ಸ್ಟೆಪ್ಪು ಇವತ್ತು ಬೆಳಿಗ್ಗೆ ಅಂತ ನಾನು ಅಂದ್ಕೊಂಡೆ. ಹಾಗಾಗಿ ಇವತ್ತು ರಾಗಿ ಅಂಬಲಿ ಇಲ್ಲ, ಇವತ್ತು ರಾತ್ರಿ ನಾನು ರಾ ಪುನಃ ಟ್ರೈ ಮಾಡ್ತೇನೆ ಸೇಮನ್ನು. ನೋಡಿ, ಒಂದು ನಮಗೆ ಡೈಲಿ ರುಟೀನಲ್ಲಿ ಇಲ್ಲದ ತಿಂಡಿ ಎಲ್ಲ ಮಾಡಲಿಕ್ಕೆ ಎಷ್ಟು ಕಷ್ಟ ಆಗ್ತದೆ, ಸ್ಟೆಪ್ಸ್ ಮರ್ತೋಗುದಲ್ಲ. ಹಾಗೆ ಈಗ ಅದನ್ನು ನಾನು ದೋಸೆಗೆ ತಗೊಳ್ತೇನೆ. ಟೆಕ್ಸ್ಚರ್ ಎಲ್ಲ ಚಂದ ಬಂದಿದೆ ಅಲ್ಲ, ಒಳ್ಳೆ ಸ್ಮೆಲ್ ಸಹ ಉಂಟು ಅಂತ ಇದಕ್ಕೆ. ಎಕ್ಸಸೈಸ್ ಅಂಪೋಡು ಏಪ ಅಂಪುಣ ಬೇಗ ಲಕ್ಕುಗನ ಲಕ್ಕನ ಬಾಯಿಟು ಮಾತ್ರ. ಹಿಟ್ಟುಂಟಲ್ಲ, ಹುಳಿ ಜಾಸ್ತಿ ಬಂದು ಏಳುದೇ ಇಲ್ಲ ಅಂತ. ಹಾಗೆ ನೋಡಿ ಈ ಥರ ರಾಗಿದು ದಪ್ಪ ದೋಸೆ ಮಾಡ್ತಾ ಇದ್ದಾನೆ. ಇದು ಸಹ ಒಂದು ಹೊಸ ರೆಸಿಪಿ ಆಯ್ತಾ.
ಇವತ್ತು ನಾವು ಉಂಟಲ್ಲ ರಾಗಿ ಅಂಬಲಿ ಅಂತ ಮಾಡಲಿಕ್ಕೆ ಹೋಗಿ ಒಂದು special ರೆಸಿಪಿ ಆಯ್ತು ಇಲ್ಲಿ ನಮಗೆ. ರಾಗಿದ್ದು ದಪ್ಪ ದೋಸೆ, ಆಪಂ, ಉತ್ತಪ್ಪ ಎಂತ ಬೇಕಿದ್ರೆ ಸಹ ಹೇಳ್ಬೋದು ಇದಕ್ಕೆ. ನನಗೀಗ ಬ್ರೇಕ್ಫಾಸ್ಟ್ ಎಲ್ಲ ಆಗಿ ತೋಟಕ್ಕೆ ಹೋಗ್ಲಿಕ್ಕೆ ಉಂಟು, ಸ್ವಲ್ಪ ಕೆಲಸ ಉಂಟು. ಈಗ ಪಾಳೆ ಬೆತ್ತು ಬಾಡ್ಕಾವ. ಫ್ರೆಂಡ್ಸ್, ಈಗ ನಾನು ತೋಟಕ್ಕೆ ಹೊರಟಿದ್ದೇನೆ. ಕೆಲಸದವನ ಹತ್ರ ಹೇಳಿದ್ದೇನೆ, ಬಾಳೆ ತರ್ಂಬರ್ ಹೇಳ್ತಾರಲ್ಲ, ಒಣಗಿದ ಬಾಳೆ ಎಲೆ, ಅದನ್ನೆಲ್ಲ ಕಟ್ ಮಾಡು ಅಂತ ಹೇಳಿದ್ದೇನೆ. ಅದು ನೀರು ಹಟ್ಲಿಕ್ಕೆಲ್ಲ ಉಪದ್ರ ಆಗ್ತದೆ, ಕೆಲವು ಕಡೆಗೆಲ್ಲ ಅದು ಅಡ್ಡ ಆಗ್ತದೆ. ಹಾಗೆ ಅದನ್ನು ಅವ ತೆಗಿತಾ ಇದ್ದೇನೆ. ಮತ್ತು ನಮ್ಮದು ಸೋಗೆ ಹಾಳೆಲ್ಲ ಇದು ತೆಗೆಯೋದು ತುಂಬ ದಿವಸ ಆಯ್ತಂತೆ. ಹಾಗೆ ಅದನ್ನು ನಾನು ಒಮ್ಮೆ ರಾಶಿ ಹಾಕಿ ಕೊಟ್ಟರೆ ಮತ್ತೆ ಅವ ತಗೊಂಡು ಬರ್ತಾನಲ್ಲ. ಹಾಗೆ ಇಲ್ಲಿ ಜಟ್ಟು ರಟ್ಟಿಕೊಂಡು ಉಂಟು. ಬಲೆ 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 ಬಲೆ. ಇಲ್ಲಿಗ ನೀರು ರಟ್ಟುದು ನೋಡಿ ಇವರು ಹೆದರಿ ಓಡ್ಲಿಕ್ಕುಂಟ ಅಂತ. ಬಲೆ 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 ಬಣ್ಣ ನಾಯಿ ಹೊರಪುಣ ಬಾರಿ ಕೆಲಸ ಅಂತಾರದ. ಹಾ.
ಈಗ ನಂದು ತೋಟದ ಕೆಲಸ ಎಲ್ಲ ಆಯಿತು. ಸೋಗೆ ಒಂದು ತೋಟದಾಯಿತು, ಒಂದು ಬದಿ ಇದ್ದು. ಇನ್ನು ಮಧ್ಯಾಹ್ನ ಮೇಲೆ ಬರೋದು. ಈಗ ಮನೆಗೆ ಹೋಗಿ ಸ್ವಲ್ಪ ಏನಾದರೂ ಜ್ಯೂಸ್ ಎಲ್ಲ ಮಾಡಿ ಕುಡಿಬೇಕು. ತೋಟಕ್ಕೆ ಬಂದ ಕೂಡಲೇ ಹಾಗೆ ಬಾಯಾರಿಕೆ ಎಲ್ಲ ಆಗೋದು. ಒಂದು ಬಾಳೆಗನೆ ಉಂಟು, ಒಂದು ಪೂಂಬೆ ಉಂಟು. ಪೂಂಬೆ ಅಂದರೆ ಗೊತ್ತುಂಟಲ್ಲ, ಬಾಳೆ ಹೂ. ಮತ್ತು ಇಲ್ಲಿ ನೋಡಿ ಒಳ್ಳೆ ಮೆಣಸು ಕೊಯ್ಯುವವರು ಬಂದಿದ್ದಾರೆ. ಹಾಕೊಳ್ಳಿ. ಏತು ಲೂಟಿ ಅಂಪರ್ ಅಂದು ಬದ ಏ ಬಾಬಣ ಏ ಬಜಕ್ರೆ ಬಜಕ್ರೆ ಏ ಬಾಬಣ ಪೊಯ್ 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 ಪೊಯ್. ಸೆಲ್ಫ್ ಟ್ರೈನಿಂಗ್ ಅಲ್ಲ ಇವರಿಗೆಲ್ಲ, ನಮಗೆಲ್ಲ ಟ್ರೈನಿಂಗ್ ಎಲ್ಲ ಆಗಬೇಕು. ಮರ ಹತ್ತಲಿಕ್ಕೆ ಈಗ ಯಾವ ಮಕ್ಕಳಿಗೆ ಸಹ ಗೊತ್ತಿಲ್ಲ. ಆ ಬಾರಿ ಬಚ್ಚಿನ ಇಂಕ ನೆಕ್ಕಿತ ರಡ್ಡೊಟ್ಟಿಗೆ ಅಟ್ಯಾಕ್ ಮಲ್ಪೋನ ಅಂದು ಪುಚ್ಚೆಳು ರಡ್ಡೊಟ್ಟುಕ ನಿನ್ನ ವಿತ್ ಅಟ್ಯಾಕ್ ಮಲ್ಪೋನ ಅಂದು. ಏನು ಕುಳ್ಳುಂಡ ಅವಲ ಕುಳ್ಳುಣ, ಏನು ಅಂಚಿಂಚಿ ಪೋಂಡ ಅವಲ ಬಾರಿ ಲಾಗದಿರುಣ. ಇತ್ತೆ ಇಲ್ಲದ ಉಳ್ಳಾಯಿ ಪೋತುಂಡದ ಎನ್ನ ಇಂಚಿನ ಅಣ್ಣ ಮೊಬೈಲ್ ಮಲ್ತದ ಅಲ್ಲೇ ಕುಲ್ಲೊಂದಿತ್ತಡ ಗಟ್ಟಿನೆದ್ರೆ ರಡ್ಡೈಕ್ಲ ಇತ್ತದಲ್ಲ ಏನು ಕುಳ್ಳು ಅಂತ ಮುಳ್ಳ ಗಮ್ಮತ್ತು. ನಾನು ತೋಟದಿಂದ ಬರಬೇಕಾದ್ರೆ ಇವರದೆಲ್ಲ ಬೊಬ್ಬೆ. ಆಯ್ತಾ ಬಾಲೆ ವೃದ್ಧಿ ಜಯ ಬುಲ್ತ್ನಾ ಎನ್ನ ಗುಡ್ ಬಾಯ್. ಪ ಪ ಪ ಅಬ್ಬ ಓ ಮಾ ದೇವಾ ಏ ಬಿಡು.
ನಮಃ ಶಿವಾಯ. ನಿಂಚಿನ ಕಾರ್ತ ಮಿತ್ತು ಟಾಟುನಾ. ಬಂಟಿ ನನಗೆ ವಾಕಿಂಗಿಗೆ ವೆಯ್ಟ್ ಮಾಡೋದು. ಇವರಿಗೆ ನನ್ನೊಟ್ಟಿಗೆ ತೋಟದಲ್ಲಿ ತಿರುಗಿ ತಿರುಗಿ ಸಾಕಾಗಿದೆ, ಇವತ್ತು ಬರಲೇ ಇಲ್ಲ ಹೊರಗೆ. ಇದು ಗ್ಲಾಸ್ ಒಂದು ಎಂತ ಗೊತ್ತಿಲ್ಲ, ಇದರ ಬಗ್ಗೆ ನಿಮಗೆ ಹೇಳಲೇಬೇಕು. ಇದು ಬೆಳ್ಳಿದು ಗ್ಲಾಸ್, ಮದುವೆಯಲ್ಲಿ ಕೊಡ್ತಾರಲ್ಲ ಅದು. ಸುಮ್ಮನೆ ಗಾಡ್ರೇಜಲ್ಲಿ ಇಟ್ಟು ಹಾಳು ಮಾಡೋದು ಯಾಕೆ ಹೇಳಿ ಇದು ಬೆಳ್ಳಿ ಗ್ಲಾಸಲ್ಲಿ ನಾವು ನೀರು ಕುಡಿಯೋದು. ಮುಖ ಎಲ್ಲ ತೊಳ್ಕೊಂಡು ಬಂದಿದ್ದೇನೆ. ಬೆಳ್ಳಿ ಗ್ಲಾಸಲ್ಲಿ ನೀರು ಕುಡೀರಿ ನೀವು ಸಹ ಹಾಗೆ. ಬೆಳ್ಳಿಯನ್ನು ನಾವು ಅಂಗಡಿಗೆ ಹಿಂದೆ ಕೊಟ್ಟರೆ ಅದಕ್ಕೆ ಅರ್ಧ ಅರ್ಧಕ್ಕರ್ಧ ರೇಟ್, ನಾವು ಯೂಸ್ ಮಾಡ್ಬೋದಲ್ಲ. ಸುಮ್ಮನೆ ಕೌಂತ್ರಿ ಕೌಂತ್ರಿ ಹಿಡಿದು ಹೇಳುದು, ಕೌಂತು ತೀರುಣ ಅಂತ ಯೂಸ್ ಮಾಡಿದರೆ ಏನು ಅದನ್ನು ಅಲ್ಲ. ಹಾಗೆ ನಾವು ಇದನ್ನು ಯೂಸ್ ಮಾಡ್ತಾ ಇದ್ದೇವೆ. ಹಾ, ಸೂಪರ್ ನೀರು. ನನಗೆ ಬಂಟಿ ಹೊರಗೆ ಕಾಯ್ತಾ ಇದ್ದಾನೆ. ನಾನೀಗ ಹಾಳೆ ಎಲ್ಲ ಹಾಕಿ ಬಂದದ್ದು, ಅಲ್ಲಿ ಮುಖ ಇಟ್ಟು ಕಾಯ್ತಿರ್ತಾನೆ ಗೇಟಲ್ಲಿ. ಚೊರೆಪಟೆ ಅವು ಬೆಲ್ಟಾ ಬೆಲ್ಟ್ಗೆ ತನು ಮಂಟ. ಫ್ರೆಂಡ್ಸ್, ಇವತ್ತಿನ ನನ್ನ ಕತೆ ಅಂತ ಗೊತ್ತುಂಟ? ಮಧ್ಯಾಹ್ನ ನಾನೊಬ್ಬಳೆ ಅಂತ ಹೇಳಿ ಎಂತ ಸಹ ಅಡಿಗೆ ಮಾಡಲಿಲ್ಲ, ಉದಾಸೀನ ಆಯಿತು. ಸಂಜೆ ಸಂಜೆ ಆಗುವಾಗ ನನಗೆ ತುಂಬ ಟಯರ್ಡ್ ಆಗುವ ಹಾಗೆ ಆಯಿತು, ಮತ್ತು ತುಂಬ ಕ್ರೇವಿಂಗ್ ಸ್ಟಾರ್ಟ್ ಆಯಿತು. ಹಾಗೆ ಇವತ್ತು ನಾನು ತುಂಬ very delicious very special item ಒಂದು ಮಾಡಿದ್ದೇನೆ. ಎಂತ ಅಂತ ನೋಡಿ ಬನ್ನಿ. Yes, white pasta first time ನಾನು ಮಾಡ್ತಾ ಇರೋದು. ನೋಡಿ ಚೆಂದಾಗಿದೆ ಅಲ್ಲ, ಟೇಸ್ಟ್ ಗೊತ್ತಿಲ್ಲ, ಕುದೀತಾ ಉಂಟು, ಇನ್ನು ನೋಡಬೇಕು ಹೇಗಾಗ್ತದೆ ಹೇಳಿ. White pasta, a very special and delicious dinner. ನೋಡಿ ಚೆಂದ ಆಗಿದೆ ಅಲ್ಲ, ಟೇಸ್ಟ್ ನೋಡುವ ಮತ್ತೆ.
ಒಳ್ಳೆದುಂಟು. ಆ್ಯಕ್ಚುಲಿ ನಾನು ಮನೆಯಲ್ಲಿ ಮಾಡಲಿಲ್ಲ, ಒಮ್ಮೆ ಒಂದು ಹೋಟೆಲಲ್ಲಿ ನಾನು ತಿಂದಿದ್ದೆ, ನನಗೆ ಅದು ಇಷ್ಟ ಆಗಿರಲಿಲ್ಲ. ಇದು ಪರವಾಗಿಲ್ಲ, ಸ್ವಲ್ಪ ಉಪ್ಪು ಕಡಿಮೆ, ಉಪ್ಪು ಹಾಕಿ ತಿನ್ಬೋದು, ತೊಂದರೆ ಇಲ್ಲ, ತಿನ್ಲಿಕ್ಕಾಗ್ತದೆ. ಒಳ್ಳೆ ಒಂಥರ ಸ್ಮೆಲ್ಲೆಲ್ಲ ಉಂಟು. ಆ್ಯಕ್ಚುಲಿ ಎಂತ ಹೇಳಿದರೆ ಹೆಲ್ತ್ ವೈಸ್ ಇದೊಂದು ಒಳ್ಳೆ ಫುಡ್ ಅಲ್ವೇ ಅಲ್ಲ ಅಂತ. ಇದು ನಾವು ವೈಟ್ ಪಾಸ್ತಾ ಮಾಡೋದು ಹೇಗೆ ಗೊತ್ತುಂಟಾ? ಇದು ಮೈದಕ್ಕೆ ಹಾಲು ಹಾಕಿ ಕರಡಿಸುದು. ಫಸ್ಟಿಗೆ ನಾವು ಬೆಣ್ಣೆಯನ್ನು ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ಮೈದಾ ಹಾಕೋದು. ಮೈದಾ ಹಾಕಿ ಆದಮೇಲೆ ಅದಕ್ಕೆ ಹಾಲು ಹಾಕೋದು. ಹಾಲು ಹಾಕಿ ಆದಮೇಲೆ ಅದು ದಪ್ಪ ಆಗ್ತದಲ್ಲ, ಮತ್ತು ಅದಕ್ಕೆ ನಮ್ಗೆ ಎಂತೆಲ್ಲ ಬೇಕು ಸೀಸನಿಂಗ್ಸ್ ಮತ್ತು ಫ್ಲೇವರ್ಸ್ ಎಂತೆಲ್ಲ ಬೇಕು ಅದನ್ನೆಲ್ಲ ಆ್ಯಡ್ ಮಾಡೋದು. ಮತ್ತು ಈ ಮೈದಾದ ಈ ಕಂಟೆಂಟನ್ನು ಅದಕ್ಕೆ ಆ್ಯಡ್ ಮಾಡೋದು. ಅದೇ ಒಂದು ವೈಟ್ ಪಾಸ್ತಾ ಅಲ್ಲ. ಹೆಲ್ತಿಗೆ ಫಾರಿನಲ್ಲೆಲ್ಲ ಹೇಗೆ ಅದನ್ನೊಂದು ಒಂದು ತಿಂತಾರೆ ಅಂತ ಅಲ್ಲ, ಒಂದು ಅವರ ಒಂದು ಮೇಯ್ನ್ ಕೋರ್ಸ್ ಫುಡ್ನ ಹಾಗೆ ಆಶ್ಚರ್ಯ ಆಗ್ತದೆ ನನಗೆ. ಇಲ್ಲಿ ಹೀಗೆ ತಿನ್ನಲಿಕ್ಕೆ ಭಯ ಆಗ್ತಾ ಉಂಟು, ನಾಳೆ ಹೊಟ್ಟೆ ಸರಿ ಇರ್ಬೋದಾ ಇಲ್ವಾ ಅಂತ ಹೇಳಿ. ಇದಕ್ಕೆ ಮತ್ತೆ ನಾನು ಇದು ಸಹ ಹಾಕಿದ್ದೇನೆ, ಎಂತ ಅಂತ ಹೇಳಿದರೆ ಚೀಸ್ ಸ್ಲೈಸ್ ತಂದಿದ್ದೆ ನಾನು ಲಾಸ್ಟ್ ಟೈಮ್. ಅದೇ ಎಂಥದ್ದಾದರೂ ಮಾಡಲಿಕ್ಕೆ ಹೇಳಿ ತಂದದ್ದು, ಅದು ಸಹ ಇವತ್ತು ಪ್ಯಾಕ್ ಓಪನ್ ಮಾಡಿದಷ್ಟೇ, ಇನ್ನು ಡೇಟ್ ಬಾರ್ ಆದರೆ ಕಷ್ಟ ಅಂತ ಹೇಳಿ. ಮತ್ತು ಪನ್ನೀರ್ ಸಹ ಇತ್ತು, ಮತ್ತು ಹಾಕಲಿಲ್ಲ, ಎಲ್ಲ ಹೆವಿ ಆಗ್ತದೆ ಅಂತ ನೋ ಅದೆಲ್ಲ. ಇನ್ನೀಗ ನನಗೆ ಡೇಟ್ ನೋಡಬೇಕಷ್ಟೇ, ಡೇಟ್ ಬಾರ್ ಆಗ್ತಾ ಉಂಟು ಎಂಥ ಕರ್ಮ ಅಂತ ಹೇಳಿ. ಹಾಗಾಗಿ ಈಗ ಇವತ್ತು ಮಾಡ್ತಾ ಇದ್ದಾರೆ. ನನ್ನ ಹಸ್ಬೆಂಡ್ ಗೊತ್ತಿಲ್ಲ, ಇನ್ನೂ ಸಹ ಬರಲಿಲ್ಲ. ತಿಂದು ಬರ್ತಾರಾ, ಇದನ್ನು ತಿಂತಾರಾ, ಅನ್ನ ಇಲ್ವಾ ಕೇಳ್ತಾರೆ ಅಂತ ಗೊತ್ತಿಲ್ಲ. ಅನ್ನ ಇನ್ನೂ ಮಾಡಲಿಕ್ಕಿಲ್ಲ. ನಾನುಂಟಲ್ಲ ಇದು ತುಂಬ ತಿನ್ಬೋದು ಅಂತ ಎಣಿಸಿದೆ, ನನಗೆ ನಾಲ್ಕು ಸ್ಪೂನ್ ತಿನ್ನುವಾಗಲೇ ಒಂಥರ ವಾಮಿಟಿಂಗ್ ಸೆನ್ಸೇಷನ್ ಆಗ್ತಾ ಉಂಟು. ಇನ್ನು ಬೇರೆ ಬೇರೆ ಟೈಪಲ್ಲಿ ಮಾಡಿ ನೋಡಬೇಕಲ್ಲ, ರೆಡ್ ಸ್ವಾ ಸಾಸ್ ಹಾಕಿ ರೆಡ್ ಪಾಸ್ತಾ ಹಾಗೆಲ್ಲ ಉಂಟಲ್ಲ. ಸೊ ಫ್ರೆಂಡ್ಸ್, ಇಲ್ಲಿ ನೋಡಿ, ಈಗ ರಾಗಿ ಅಂಬಲಿಗೆ ಬೇಕಾದಂತಹ ನೆನೆ ಹಾಕಿದಂತಹ ರಾಗಿ ಮತ್ತು ಅಕ್ಕಿಯನ್ನು ನಾನು ಸ್ವಲ್ಪ ಬೇಕಾದಷ್ಟೇ ನೀರು ಹಾಕಿಕೊಂಡು ಚಂದ ಮಾಡಿ ಈಗ ಅದನ್ನು ಕುದಿಸ್ತಾ ಇದ್ದಾರೆ. ಅದನ್ನು ಸೋಸ್ಲಿಕ್ಕಿಲ್ಲ, ಎಂತ ಮಾಡಲಿಕ್ಕಿಲ್ಲ, ನೇರವಾಗಿ ಕಡಿಯೋದು, ನೇರವಾಗಿ ಅದನ್ನು ಕುದಿಸುವುದು. ಕುದಿಸಿ ಆದಮೇಲೆ ನಾವು ಸ್ವಲ್ಪ ಗಾಳಿ ಆಡುವ ಥರದಲ್ಲಿ ಒಂದು ಬಟ್ಟೆ ಮುಚ್ಚಿ ಕೂಡ ಆಗ್ಬೋದು, ಇಡ್ಬೋದು, ಅಥವಾ ಒಂದು ತಟ್ಟೆಯನ್ನು ಸಹ ಮುಚ್ಚಿ ಇಡ್ಬೋದು. ಸೊ ಫ್ರೆಂಡ್ಸ್, ಇಲ್ಲಿ ಬಂಟಿದ್ದು ಟೀತ್ ಎಲ್ಲ ಶಾರ್ಪನಿಂಗ್ ಆಗ್ತಾ ಉಂಟು. ಇವತ್ತಿನ ವಿಡಿಯೋ ನಾನು ಈ ರೀತಿಯಾಗಿ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತುಂಬ ವಿಷಯ ಎಲ್ಲ ಶೇರ್ ಮಾಡಿದ್ದೇನೆ, ಅದೆಲ್ಲ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಸೊ ಹೋಪ್ ನೀವೆಲ್ಲ ತುಂಬ ಎಂಜಾಯ್ ಮಾಡಿರಬಹುದು. ಕೆಲ for watching, take care, bye bye, good night, stay happy, healthy and fit. Jai Shriram. Bunty, Jai Shriram ಪಣ ಬಂಟಿ.
ಅವು ತಿನ್ನೋದು ನೋಡಿ ಮಾರಮ್ಮೆ ರಬ್ಬರ್ನ ಕೋಲನ್ನು. ನೋ ಬಂಟಿ ಇಂಚು ಕೊಳು ಕೊಳು ಎಂಕ ಕೊಳು ಕೊಳು ನೋ the Bunty no no Bunty no ink ಕೋಕಿ ಏಮಪ್ಪ ಬಾಯ್ ಬಂಟಿ ಕೋಕಿ ಬಾಯ್ ಬಂಟಿ ಬಾಯ್ ಏ ಪೋಪ. ಇತ್ತಾಪಣ ಬರಿಯರೇ ಇತ್ತಾಪಣ ಕೋಲು ಜಯ ಬುಡ್ಡ ಕೋಲು ಗೆಪ್ಪು ಏನು ಏನು ಗೆಪ್ಪು ಕೋಲು ಅಂದ್ರೆ ನೀ ಬೋತ್ರಿ ಏನು ನೋಡ್ತೀಯ ಪೋಪೆ ಪೋಪೆ ಏನು ನೋಡ್ತೀಯ ಪಾಪ ಬರ್ಪ್ರಿಯದ ಕೋಲು ಬಿಡ್ಪ್ರಿಯದ ಪಾಪೆ ಕೋಲ್ ಬಿಡು ಕೋಲ್ ಬಿಡು ಕೋಲ್ ಬಿಡು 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 ಚೋಂಕ್ರ ಎನ್ನ ಚೋಂಕ್ರೆ ಎನ್ನ ಮುದ್ದು ಚೋಂಕ್ರೇ.